ದರ್ಶನ್ ಅವರನ್ನ ಸ್ವಲ್ಪ ಈ buildup ಕೊಟ್ಬಿಟ್ಟು ಅಭಿಮಾನಿಗಳು ಹಾಳು ಮಾಡ್ಬಿಟ್ರು ಅಂತ ಅನ್ನಿಸ್ತು ನನಗೆ. ಹಾಗೆ ಅವರಿಗೆ ಅತ್ಗೆ ಅತ್ಗೆ ಅಂತ ಕಮೆಂಟ್ ಮಾಡಿದ್ರು. ದರ್ಶನ್ ಅವರನ್ನ ಅರೆಸ್ಟ್ ಮಾಡಿ ಪರಪ್ಪನ ಅಗ್ರಹಾರ ಜೈಲಿಗೆ ಹಾಕಿದ್ಮೇಲೆ ಅವರ ವಿರೋಧಿಗಳು ಯಾರ್ಯಾರು ಫಸ್ಟೇ ಗೊತ್ತಾಗಿತ್ತು, ಆದ್ರೆ ಇವಾಗ ಮತ್ತೆ ಗೊತ್ತಾಗ್ತಾ ಇದೆ ಅವರ ವಿರೋಧಿಗಳು ಯಾರ್ಯಾರು, ಅವ್ರನ್ನ ಕಂಡ್ರೆ ಯಾರ್ಯಾರಿಗೆ ಆಗಲ್ಲ ಅನ್ನೋದು ಇವಾಗ ಕನ್ಫರ್ಮ್ ಆಗ್ತಾ ಇದೆ. ಆದ್ರೆ ನನಗೊಂದು ಅನ್ಸಿದ್ದು, ತುಂಬಾ ಇನ್ಸ್ಟಾಗ್ರಾಮ್ ನಲ್ಲಿ ರೀಲ್ಸ್ ಗಳನ್ನ ನೋಡ್ಬೇಕಾದ್ರೆ ದರ್ಶನ್ ಅವರ ಅಭಿಮಾನಿ ಯಾರೋ ಒಬ್ರು ಇನ್ಸ್ಟಾಗ್ರಾಮ್ ನಲ್ಲಿ ಈ ಪೋಸ್ಟ್ ಒಂದು ಹಾಕಿದ್ರು.
ಭಯಂಕರ ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.
ಆ ಪೋಸ್ಟ್ ಅಲ್ಲಿ ಹೊರಗಡೆ ಬಂದ್ಮೇಲೆ ನನಗೂ ಟೈಮ್ ಬರುತ್ತೆ, ನಾನು ನೋಡ್ಕೊತೀನಿ ಅಂತೇನೋ ಇದೆ. ಏನ್ ನೋಡ್ಕೊಳಕ್ ಸಾಧ್ಯ, ಯಾರು ನೋಡ್ಕೊಳಕ್ ಸಾಧ್ಯ? ಇದು ನೋಡಿದಾಗ ನನಗೆ ಒಂದ್ಸತ ಒಂದ್ಸಲ ನನಗೆ ಅನ್ಸಿದ್ದೇನು ಅಂದ್ರೆ, ದರ್ಶನ್ ಅವರನ್ನ ಸ್ವಲ್ಪ ಈ buildup ಕೊಟ್ಬಿಟ್ಟು ಅಭಿಮಾನಿಗಳು ಹಾಳು ಮಾಡ್ಬಿಟ್ರು ಅಂತ ಅನ್ನಿಸ್ತು ನನಗೆ. ಯಾವ ತರ ಅಂತಂದ್ರೆ, ನಮ್ ಬಾಸು ಏನ್ ಮಾಡಿದ್ರು ನಡೆಯುತ್ತೆ, ನಮ್ ಬಾಸು ಹಂಗೆ, ನಮ್ ಬಾಸ್ ಹಿಂಗೆ ಅಂತ ಹೊಗಳೋದು, ನಟನೆ ವಿಚಾರದಲ್ಲಿ ಹೊಗಳೋದು ಒಂಥರ ಒಂದ್ ಲೆಕ್ಕ. ನಟನೆ ವಿಚಾರಕ್ಕೆ ಹೋಗ್ಲಿ, ನಟನೆ ವಿಚಾರಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ ಅನ್ನೋದು ಒಂದ್ ಲೆಕ್ಕ. ಆದ್ರೆ ಪಬ್ಲಿಕ್ ಆಗಿ ಬೈಯೋದಕ್ಕೆ, ಪಬ್ಲಿಕ್ ಆಗಿ ಏನೋ ಒಂದು ಏನೋ ಏನೋ ಒಂದು ದುರಾಂಕಾರದಲ್ಲಿ ನಡ್ಕೊಳ್ಳೋಂಥ ವರ್ತನೆಗಳಿಗೆ ಕೆಲವರು ಸಪೋರ್ಟ್ ಮಾಡ್ತಾ ಬಂದ್ರು. ಎಲ್ಲಾರು ನಡ್ಕತಾರೆ, ದರ್ಶನ್ ಒಬ್ರು ಅಂತ ಅನ್ಕೋಬೇಡಿ, ಎಲ್ಲಾ ನಟರು ನಡ್ಕಂತಾರೆ ದುರಾಂಕಾರದಲ್ಲಿ. ಆದ್ರೆ ದರ್ಶನ್ ಅವರು ನಡ್ಕೊಂಡಾಗ ಅಭಿಮಾನಿಗಳು ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಯಾಕೆ ಅನ್ನೋದು ನನಗೆ ಇಲ್ಲಿವರೆಗೂ ಅರ್ಥ ಆಗಿರ್ಲಿಲ್ಲ, ಮುಂಚೆನೂ ಅರ್ಥ ಆಗಿರ್ಲಿಲ್ಲ. ನಾನು ದರ್ಶನ್ ಅವ್ರನ್ನ ಇಷ್ಟಪಡ್ತೀನಿ, ದರ್ಶನ್ ಅವ್ರ ಸಿನಿಮಾಗಳನ್ನ ನೋಡ್ತೀನಿ. ಈ ತರ ವಿಷಯ ಏನಾರು ಆದಾಗ ನಮಗೂ ನೋವಾಗುತ್ತೆ. ಆದ್ರೆ ಅವ್ರ ಅಭಿಮಾನಿಗಳು ಅಂತ ಹೇಳ್ಕೊಂಡು ಕೆಲವರು ಅವರು ಅವರು ಕೆಟ್ಟ ವರ್ತನೆಗಳನ್ನ, ಕೆಟ್ಟ ಕೆಟ್ಟ ಮಾತುಗಳನ್ನ ಸಪೋರ್ಟ್ ಮಾಡಿ ಅವರಿಗೆ ಅದರಲ್ಲೇ buildup ಕೊಟ್ಟು ಇದೆಲ್ಲ ಮಾಡಿದಾಗ ಅವರು ಒಳ್ಳೆ ದಾರಿಗೆ ಹೋಗ್ಬೇಕು ಅಂತ ಅನ್ಕೊಳ್ಳಲ್ಲ. ಜನ ಏನ್ ಕೇಳ್ತಿದಾರೆ ಅದನ್ನೇ ಕೊಡೋದು. ಯಾರೇ ಆದ್ರು ಅನ್ನ ಕೇಳಿದ್ರೆ ಅನ್ನ ಕೊಡ್ತಾರೆ, ರೊಟ್ಟಿ ಕೇಳಿದ್ರೆ ರೊಟ್ಟಿ ಕೊಡ್ತಾರೆ. ಹಂಗೆ ಜನ ಏನ್ ಕೇಳ್ತಾರೆ, ದರ್ಶನ್ ಅವರಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ? ದರ್ಶನ್ ಅವರಿಂದ ಬೈಗ್ಲ ಎಕ್ಸ್ಪೆಕ್ಟ್ ಮಾಡ್ತಾರ, ಅಥವಾ ಅವ್ರು ರಫ್ ಆಗಿರೋದನ್ನ ಎಕ್ಸ್ಪೆಕ್ಟ್ ಮಾಡ್ತಾರ, ಅಥವಾ ಅವ್ರು ಸೌಮ್ಯವಾಗಿರೋದನ್ನ ಎಕ್ಸ್ಪೆಕ್ಟ್ ಮಾಡ್ತಾರ ಅನ್ನೋದ್ರ ಮೇಲೆ ಅವ್ರು ನಡ್ಕಂತಾರೆ. ಅವ್ರದ್ದು ಏನ್ ತಪ್ಪಿಲ್ಲ ಪಾಪ. ಜನ ಅವ್ರ ಅಭಿಮಾನಿಗಳು ಏನ್ ಏನ್ ಏನಕ್ಕೋಸ್ಕರ ದರ್ಶನ್ ಅವ್ರನ್ನ ಆಸೆ ಪಡ್ತಿದೀವಿ ಅಂತಾರೆ ಅಂತಂದ್ರೆ, ಏ ನಮ್ ಬಾಸು ಗೊತ್ತಲ್ಲ ಹೆಂಗ್ ಬೈತಾರೆ ಅಂತ, ಏ ಗೊತ್ತಲ್ಲ ನಮ್ ಬಾಸು ಯಾವ ತರ ಇದ್ದಿದ್ದಂಗೆ ಹೇಳ್ಬಿಡ್ತಾರೆ ಡೈರೆಕ್ಟ್ ಮಕ್ಕದ ಮೇಲೆ, ಏ ನಮ್ ಬಾಸು ಈಗ ನಾಟಕ ಗಿಟಕ ಆಡಕ್ ಬರಕ್ಲ ಅವ್ರಿಗೆ, ಅವ್ರು ಅವ್ರಿಗೆ ಅನ್ಸಿದ್ರೆ ಬೈಬೇಕು ಅನ್ಸಿದ್ರೆ ಬೈತಾ ಇರ್ತಾರೆ ಹಂಗೆ ಹಂಗೆ ಅಂತ. ಇವನ್ನೆಲ್ಲ ಸಪೋರ್ಟ್ ಮಾಡ್ಬೇಕಾದಂತ ವಿಚಾರಗಳಲ್ಲ. ನಮಗೆ ಏನೇ ಕೋಪ ಇರ್ಲಿ, ಒಬ್ಬ ಪಬ್ಲಿಕ್ ಫಿಗರ್ ಆದವರು ಅವ್ರು ಅದು ಕರ್ಮ ಅವ್ರದ್ದು, ಏನು ಮಾಡಂಗಿಲ್ಲ. ಒಳಗಡೆ ಎಷ್ಟೇ ಕೋಪ ಎಷ್ಟೇ ಬೇಜಾರು ಏನೇ ಇದ್ರು ಅದನ್ನ ತಡೆದಿಟ್ಟು ನಗ್ತಾ ಇರ್ಬೇಕು, ಪಬ್ಲಿಕ್ ಆಗಿ ಬಿಹೇವಿಯರ್ ಚೆನ್ನಾಗಿರ್ಬೇಕು, ಅದು ಅವ್ರ ಕರ್ಮ, ಅದೇನು ಮಾಡಕ್ಕಾಗಲ್ಲ. ಆದ್ರೆ ದರ್ಶನ್ ಅವ್ರ ವಿಚಾರದಲ್ಲಿ ಆತರ ಆಗ್ತಿರ್ಲಿಲ್ಲ. ದರ್ಶನ್ ಅವರು ಒಂದ್ ಸ್ವಲ್ಪ ರಿಯಾಕ್ಟ್ ಮಾಡ್ತಿದ್ರು, ಕೆಟ್ಟದಾಗ ರಿಯಾಕ್ಟ್ ಮಾಡ್ಬಿಡ್ತಿದ್ರು. ಅದನ್ನ ಜನಗಳು ಎಂಜಾಯ್ ಮಾಡ್ತಿದ್ರು, ಅವ್ರ ಅಭಿಮಾನಿಗಳು ಎಂಜಾಯ್ ಮಾಡ್ತಿದ್ರು. ಒಂದೊಂದ್ಸತಿ ನಮಗೂ ಚಂದ ಅಂತ ಅನ್ಸಿರೋದು, ಆದ್ರೆ ಅದು ಒಳ್ಳೇದಂತೂ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಂತೂ ಅಲ್ಲ. ಯಾರು ಒಪ್ಪಿದ್ರು ಒಪ್ಪದೇ ಇದ್ರು ಆ ತರ ಬಿಹೇವಿಯರ್ನ ಯಾರು ನಮ್ಮ ಕನ್ನಡ ಇಂಡಸ್ಟ್ರಿಲಂತೂ ಯಾರು ತೋರಿಸಿಲ್ಲ ಬಿಡಿ. ಅಣ್ಣವರಿಂದ ಹಿಡಿದು ವಿಷ್ಣು ಸರ್ ಇಂದ ಹಿಡಿದು ಅಂಬರೀಷ್ ಅವರು ಯಾವ ತರ ಮಾಡಿ ತಮಾಷೆಯಾಗಿ ಮಾಡ್ತಾ ಇದ್ರು. ಅವ್ರು ಯಾವತ್ತೂ ಪರ್ಸನಲ್ ಆಗಿ ಕೆಟ್ಟ ಕೆಟ್ಟದಾಗ ಬೈದಿಲ್ಲ ಯಾರಿಗೂ. ಆದ್ರೆ ದರ್ಶನ್ ಅವ್ರ ವಿಚಾರದಲ್ಲಿ ಆ ತರ ಎಲ್ಲ ಆಗಿ ಅದ್ರ ಆ ಸಪೋರ್ಟ್ ಇಂದ ನನ್ನ ಅಭಿಮಾನಿಗಳು ಈ ತರ ಎಲ್ಲ ಆಸೆ ಪಡ್ತಿದ್ದಾರೆ ಅಂತ ಏನೋ ಅವರ ಯಾವುದೇ ಒಬ್ಬ ವ್ಯಕ್ತಿಗೆ ತಪ್ಪನ್ನ ತಿದ್ದಿ ಹೇಳಲಿಲ್ಲ ಅಂತಂದ್ರೆ ಆ ತಪ್ಪನ್ನ ಇನ್ನೂ ಜಾಸ್ತಿ ಮಾಡ್ತಾ ಹೋಗ್ತಾರೆ ಹೊರತು ಅದರಿಂದ ಹಿಂದೆ ಬರಲ್ಲ ಯಾರು.
ಅವ್ರ ಅಭಿಮಾನಿಗಳು ಒಂದು ಕಾರಣಕ್ಕೆ ಇವತ್ತೆಲ್ಲರೂ ಬ್ಲೇಮ್ ಮಾಡ್ತಿದ್ದಾರೆ ದರ್ಶನ್ ಅವ್ರ ಅಭಿಮಾನಿಗಳನ್ನ, ಇವತ್ತೆಲ್ಲ ಬ್ಲೇಮ್ ಮಾಡ್ತಿದ್ದಾರೆ. ಮೀಡಿಯಾದಲ್ಲಿ ಕುತ್ಕೊಂಡು ದರ್ಶನ್ ಅವ್ರ ಅಭಿಮಾನಿಗಳ ಬಗ್ಗೆ ಕೆಟ್ಟ ಕೆಟ್ಟ ದರ್ಶನ್ ಅವ್ರಿಗಿಂತ ದರ್ಶನ್ ಅವ್ರ ಅಭಿಮಾನಿಗಳ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರೆ. ಆದ್ರೆ ಒಂದ್ ಅರ್ಥ ಏನ್ ಮಾಡ್ಕೋಬೇಕು ಅಂತಂದ್ರೆ ಮಾತಾಡ್ತಿರೋರು ದರ್ಶನ್ ಅವ್ರ ಅಭಿಮಾನಿಗಳು ದರ್ಶನ್ ಅವ್ರನ್ನ ಯಾವತ್ತೂ ಬಿಟ್ಕೊಡಲ್ಲ. ಏನಾರ ಆಗ್ಲಿ ತಲೆ ಮೇಲೆ ತಲೆ ಬೀಳಿ ದರ್ಶನ್ ಅವ್ರನ್ನಂತೂ ಬಿಟ್ಕೊಡಲ್ಲ. ದರ್ಶನ್ ಅವ್ರ ಹಿಂದೆ ಇದ್ದೇ ಇರ್ತಾರೆ. ದರ್ಶನ್ ಅವ್ರ ಸಿನಿಮಾ ಮಾಡ್ಲಿ, ಅವ್ರ ಹಾಡ್ ರಿಲೀಸ್ ಮಾಡ್ಲಿ, ಏನೇ ಮಾಡ್ಲಿ, ಯಾವ ತರ ರೆಸ್ಪಾನ್ಸ್ ಮಾಡ್ತಿದ್ರು ಅವ್ರ ಅಭಿಮಾನಿಗಳು ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ರೆಸ್ಪಾನ್ಸ್ ಮಾಡ್ತಾರೆ ಇವಾಗ. ಕಾರಣ ಅವ್ರು ನೋವಲ್ಲಿದ್ದಾರೆ, ಅವ್ರನ್ನ ಒಂದ್ ಸ್ವಲ್ಪ ಮೇಲೆ ಎತ್ತಬೇಕು ಅನ್ನೋ ಕಾರಣಕ್ಕೋಸ್ಕರ ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಅದ್ರಲ್ಲಿ ಯಾರಿಗೂ ಡೌಟ್ ಬೇಡ, ಏನೋ ಇದೆಲ್ಲ ಆಗ್ಬಿಡ್ತು ಅವ್ರು ಬಿದೋಗ್ಬಿಡ್ತಾರೆ ಅಂತಲ್ಲ. ಒಂದು ವೇಳೆ ಒಂದು ವೇಳೆ ದರ್ಶನ್ ಅವರಿಗೆ ಈ ಕೇಸಲ್ಲಿ ಏನಾದ್ರು ಕನ್ವಿಕ್ಟ್ ಆಯ್ತು ಅಂತ ಇಟ್ಕೊಳ್ಳಿ, ಏನಾಗ್ಬೋದು? ಇವತ್ತು ನಾವು buildup ಕೊಡ್ತಾ ಇದೀವಿ ಹಂಗೆ ಹಿಂಗೆ, ಹೊರಗಡೆ ಬಂದ್ಮೇಲೆ ಅದ್ನೇ ಇನ್ಸ್ಟಾಗ್ರಾಮ್ ಪೋಸ್ಟ್ ಹೊರಗಡೆ ಬಂದ್ಮೇಲೆ ಯಾರನ್ನ ನೋಡ್ಕೊಳಕ್ ಸಾಧ್ಯ? ಹೋಗಿ ಜಡ್ಜ್ಗಳನ್ನ ನೋಡ್ಕೊಳಕ್ಕಾಗತ್ತಾ? ಪೊಲೀಸವ್ರನ್ನ ನಾವು ನೋಡ್ಕೋತೀವಿ ಅನ್ನಕ್ಕಾಗತ್ತಾ? ದರ್ಶನ್ ಅವರ ಅಭಿಮಾನಿಗಳ ಅವಶ್ಯಕತೆ ಯಾರಿಗಿದೆ? ಸಹ ನಟರಿಗಿದೆ, ಸಹ ಕಲಾವಿದರಿಗಿದೆ. ಅವರು ಅಕಸ್ಮಾತ್ ಏನಾರು ಅವ್ರ ಸಿನಿಮಾಗಳು ರಿಲೀಸ್ ಆದಾಗ ದರ್ಶನ್ ಅವ್ರ ಅಭಿಮಾನಿಗಳು ನೋಡಲ್ಲ, ಆ ತರ ಏನಾರು ಅಂದ್ರೆ ಅವ್ರು ಭಯ ಪಡೋದ್ರಲ್ಲಿ ಅರ್ಥ ಇದೆ. ಆದ್ರೆ ಈ ತರ ಪೋಸ್ಟ್ ಹಾಕಿ ಮತ್ತೆ ಅವ್ರನ್ನ ಇಕ್ಕಟ್ಟಿಗೆ ಸಿಲುಕಿಸಿ ಅಭಿಮಾನಿಗಳು ಅಂತ ಹೇಳ್ಕೊಂಡು ಇವೆಲ್ಲ ತಪ್ಪು. ಯಾರನ್ನ ಏನು ಮಾಡ್ಕೊಳಕ್ಕಾಗಲ್ಲ ಈ ಈ ಪ್ರಪಂಚದಲ್ಲಿ, ಈ ನಮ್ಮ ಭಾರತದಲ್ಲಿ, ಹೊರಗಡೆ ನಾನು ಹೇಳಕ್ ಹೋಗಲ್ಲ, ನಮ್ಮ ಭಾರತದಲ್ಲಿ ಒಬ್ಬನ್ನ ಇನ್ನೊಬ್ರು ಏನಾರು ಮಾಡ್ಬೇಕು ಅನ್ಕೊಂಡ್ರೆ ಅವನು ಕಷ್ಟಕ್ಕೆ ಸಿಗಾಕತ್ತಾನೆ ಹೊರತು ಅದರಿಂದ ಅವನು ಸೇಫ್ ಅಂತೂ ಆಗಲ್ಲ ಹಂಡ್ರೆಡ್ ಪರ್ಸೆಂಟ್. ಇಲ್ಲಿ ತುಂಬಾ ಜನ ಅನ್ಕೋತಿರೋದು ನಮ್ ಬಾಸು ಅದು ಇದು ಅಂತ. ಹೌದು, ನಿಮಗೆ ನಿಮ್ ಬಾಸು ದೊಡ್ಡವರು, ನಮಗೂ ದರ್ಶನ್ ಅವ್ರು ದೊಡ್ಡವರೇ. ನಾನ್ ಬಾಸ್ ಅನ್ನಕ್ ಹೋಗಲ್ಲ, ಆದ್ರೂ ದರ್ಶನ್ ಅವರು ದೊಡ್ಡವರೇ. ಅವ್ರು ಮಾಡಿರೋ ಒಳ್ಳೆ ಕೆಲಸಗಳು ಎಲ್ಲ ಗೊತ್ತಿದೆ, ಎಲ್ಲಾ ಎಲ್ಲಾ ಇದೆ. ಆದ್ರೂ ಏನ್ ಮಾಡ್ತೀರಾ ಈ ವಿಚಾರದಲ್ಲಿ ಏನಾದ್ರೂ ದರ್ಶನ್ ಅವ್ರಿಗೆ ಏನಾದ್ರೂ ಶಿಕ್ಷೆ ಆಯ್ತು ಅಂತ ಇಟ್ಕೊಳ್ಳಿ, ಅದು ಜೀವಾವಧಿ ಶಿಕ್ಷೆನೇ ಅಂತ ಹೇಳ್ತಾ ಇದಾರೆ ನಿವೃತ್ತ ಪೊಲೀಸ್ ಅಧಿಕಾರಿಗಳೆಲ್ಲ ಮಾತಾಡ್ತಾ ಇರೋದ್ ನೋಡಿದ್ರೆ, ಲಾಯರ್ಗಳು ಮಾತಾಡ್ತಾ ಇದಾರೆ. ಅಕಸ್ಮಾತ್ ಏನಾದ್ರೂ ಕನ್ವಿಕ್ಟ್ ಆದ್ರೆ ಹಂಡ್ರೆಡ್ ಪರ್ಸೆಂಟು ಆ ಜೀವಾವಧಿ ಶಿಕ್ಷೆ ಅಂತ ಹೇಳ್ತಾ ಇದ್ದಾರೆ. ಸಾಯೋ ತನಕ ಜೈಲಲ್ಲೇ ಇರ್ಬೇಕು. ಹದ್ನಾಲ್ಕು ವರ್ಷ ಅನ್ನೋದು ತಪ್ಪು ಕಲ್ಪನೆ ನನಗೂ ಇತ್ತು. ಜೀವಾವಧಿ ಶಿಕ್ಷೆ ಅಂದ್ರೆ ಜೀವ ಇರೋವರೆಗೂ ಜೈಲಲ್ಲೇ ಇರ್ಬೇಕು. ಈ ತರ ಏನೋ ಒಂದ್ ಆಯ್ತು ಅಂತ ಇಟ್ಕೊಳ್ಳಿ, ಅವಾಗ ಏನ್ ಮಾಡ್ತೀರಾ? ಏನ್ buildup ಕೊಡ್ತೀರಾ? ಏನ್ ಹೇಳಕ್ ಸಾಧ್ಯ? ನಾವು ಇಷ್ಟಪಡೋರನ್ನ ನಾವು ಜೈಲಿಗೆ ತಗೊಂಡು ಹಾಕೋ, ಜೈಲಿಗೆ ಹೋಗ್ಬಿಡೋ ತರ ನಾವು ಮಾಡಕ್ ಹೋಗ್ಬಾರ್ದು ಯಾವತ್ತು. ನಮ್ಮ ವರ್ತನೆಯಿಂದ ನಮ್ಮವರು ಬುದ್ಧಿ ಕಲಿಯೋ ತರ ಇರ್ಬೇಕು. ಅಭಿಮಾನಿಗಳು ಯಾವತ್ತೂ ಅವ್ರ ಅಭಿಮಾನಿಸೋರ್ನ ತಿದ್ದ ತರ ಇರ್ಬೇಕು ಹೊರತು ಗುಲಾಮ್ರಾಗ್ಬಾರ್ದು. ನನಗ ನಾನ್ ಕಂಡ್ಕೊಂಡಿರೋ ಸತ್ಯ ಇದು. ಅಭಿಮಾನ ಅನ್ನೋದು ಯಾವ ಮಟ್ಟಕ್ಕೆ ಇರ್ಬೇಕು ಅಂದ್ರೆ ಅವ್ರು ಸಪ್ ತಪ್ಪು ಮಾಡೋದು ತಪ್ಪು ಅಂತ ಹೇಳ್ಬೇಕು, ಸರಿ ಮಾಡಿದ್ರೆ ಸರಿ ಅಂತ ಹೇಳ್ಬೇಕು. ಸರಿ ಮಾಡಿದ್ರೆ ಜೈಕಾರ ಹಾಕಿ, ತಪ್ಪೇನಿಲ್ಲ. ತಪ್ಪು ಮಾಡಿದಾಗ ತಪ್ಪು ಮಾಡ್ದಿದ್ರೆ ಇದನ್ನ ಮಾಡ್ಬೇಡಿ ಅಂತ ಹೇಳ್ಬೇಕು.
ಪವಿತ್ರ ಗೌಡ ಅವ್ರನ್ನ ದರ್ಶನ್ ಅವರು ಅವ್ರ ಜೊತೆ ಏನೋ ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಂತ ಅವ್ರು ಇದೆಲ್ಲ ಆಗೋಕ್ಕೂ ಮುಂಚೆನೂ ಬಂದಿತ್ತು. ಆ ಟೈಮಲ್ಲಿ ಅವರು ಏನೋ ಪೋಸ್ಟ್ಗಳು ಹಾಕೊಂಡಾಗ, ಇವ್ರೇನೋ ಬರ್ತಡೇ ಮಾಡ್ಕೊಂಡಾಗ, ಸುಬ್ಬ ಸುಬ್ಬಿ ಅಂತ ಏನೋ ಕೇಕ್ ಮೇಲೆ ಬರ್ಸಿ ಏನೋ ಎಲ್ಲ ಮಾಡಿದಾಗ ಜನ ಏನ್ ಮಾಡಿದ್ರು, ಹೋಗಿ ಅವರಿಗೆ ಅತ್ಗೆ ಅತ್ಗೆ ಅಂತ ಕಮೆಂಟ್ ಮಾಡಿದ್ರು. ಅವತ್ತೇ ದರ್ಶನ್ ಅವರಿಗೆ ನಾವು ನಿಮ್ಮನ್ನ ಅಭಿಮಾನ ಇಟ್ಕೊಂಡಿದೀವಿ ನಿಮ್ಮ ಮೇಲೆ, ನೀವು ಈ ತರ ಮಾಡಬಾರ್ದು, ತಪ್ಪು ನೀವು ಮಾಡ್ತಾ ಇರೋದು ಅಂತ ಹೇಳಿದಿದ್ರೆ ಅವ್ರು ಬದಲಾಗಿರೋರೇನೋ. ಆದ್ರೆ ಇಲ್ಲಿ ಅವ್ರು ಮಾಡಿದ್ದೇನು, ಹೋಗಿ ಅತ್ಗೆ ಅತ್ಗೆ ಅಂತ ಕಮೆಂಟ್ ಮಾಡಿದ್ರು ಅವರಿಗೆ. ಅವ್ರಿಗೆ ಇನ್ನು ಇನ್ನು ಮೇಲೆ ಹೋಗ್ಬಿಟ್ರು ಅವರು. ವಿಜಯಲಕ್ಷ್ಮಿ ಅವರಿಗೆ ಟಾಂಗ್ ಕೊಡೋಕ್ ಶುರು ಮಾಡಿದ್ರು. ವಿಜಯಲಕ್ಷ್ಮಿ ಅವ್ರು ಹಾಕೋ ಪೋಸ್ಟಿಗೆ ಅವ್ರು ಟಾಂಗ್ ಮಾಡೋಕ್ ಶುರು ಮಾಡಿದ್ರು ಪವಿತ್ರ ಗೌಡ ಅವರು. ಇದೆಲ್ಲ ಯಾವ ಕಾರಣ, ಯಾರ ಕಾರಣ ಇದಕ್ಕೆಲ್ಲ? ನನ್ನ ಪ್ರಕಾರ ಅಂತೂ ಅಭಿಮಾನಿಗಳು, ಅಭಿಮಾನಿಗಳು ಕಮೆಂಟು, ಅಭಿಮಾನಿಗಳು buildup, ಇದೇ ಕಾರಣ. buildup ಅಂದ್ರೆ ಕೆಟ್ಟದಾಗ ತಿಳ್ಕೊಬೇಡಿ. buildup ಅಂತಂದ್ರೆ ಅವ್ರನ್ನ ಹೊಗಳಿಕೆ, ಹೊಗಳ್ತಾನೆ ಇದ್ರೆ ಅದು ತಪ್ಪಾಗುತ್ತೆ. ಹೊಗಳ್ತಾನೆ ಇರಬಾರ್ದು, ಹೊಗಳು ಭಟ್ರು ಆಗ್ಬಾರ್ದು ಅಂತ ಹೇಳ್ತಾರಲ್ಲ, ಹಂಗೆ ಹೊಗಳಬಾರ್ದು. ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳೋ ಬುದ್ಧಿ ಎಲ್ಲರಿಗೂ ಇರ್ಬೇಕು. ತಪ್ಪು ಮಾಡಿದಾಗ್ಲೂ ಸರಿ ಅಂತ ಹೇಳಿದ್ರೆ ಅದು ಗುಲಾಮಿತನ ಆಗ್ಬಿಡುತ್ತೆ. ಆ ಗುಲಾಮಿತನಕ್ಕೆ ಹೋಗೋದ್ ಬೇಡ ಯಾರು. ಇನ್ ಮುಂದೆನಾದ್ರೂ ಹೋಗ್ಬೇಡಿ. ಈ ಕೇಸಿಂದ ಏನಾಗುತ್ತೋ ಗೊತ್ತಿಲ್ಲ. ಅಕಸ್ಮಾತ್ ಆಚೆ ಬಂದ್ರೆ, ಅಕಸ್ಮಾತ್ ಏನಾದ್ರೂ ತಪ್ಪು ಮಾಡಿದಾಗ ದಯವಿಟ್ಟು ದರ್ಶನ್ ಅವರೇ ಈ ತರ ಮಾಡಬೇಡಿ, ನಾವು ನಿಮ್ಮ ಅಭಿಮಾನಿಗಳು, ನಮಗೆ ನೋವಾಗುತ್ತೆ, ಪ್ಲೀಸ್ ಮಾಡಬೇಡಿ ಅಂತ ಹೇಳಿ. ನಾನು ಹೇಳ್ತೀನಿ. ನಿಮಗೇನ್ ಅನ್ಸುತ್ತೆ ಈ ವಿಚಾರದ ಬಗ್ಗೆ? ನಾನು buildup ಅಂತ ಹೇಳಿದ್ರ ಬಗ್ಗೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. buildup ಅಂತಂದ್ರೆ ಹೊಗಳಿಕೆ, ಹೊಗಳಿಕೆ, ಹೊಗಳಿಕೆ. ಹೊಗಳ್ಬಿಟ್ಟು ಒಬ್ರನ್ನ ಅಟ್ಟಕ್ಕತ್ತಿಸ್ಬಿಟ್ಟು ಅವ್ರ ಕೆಳಗ್ ಬಿದ್ದಾಗ ನೋವು ಪಡೋದ್ರಲ್ಲಿ ಅರ್ಥ ಇಲ್ಲ ಅಂತ ನನ್ನ ಒಪಿನಿಯನ್. ನಿಮಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Bye.